ಸಿಎಂ ನೇತೃತ್ವದಲ್ಲಿ ಸಂಪುಟ ಸಭೆ ಮುಕ್ತಾಯ. ರಾಜ್ಯಪಾಲರನ್ನ ವಾಪಸ್ ಕರೆಸಿಕೊಳ್ಳುವಂತೆ ನಿರ್ಣಯ. ಕೇಂದ್ರದ ಮೇಲೆ ಒತ್ತಡಕ್ಕೆ ನಿರ್ಧಾರ. ಜಿ ರಾಮ್ಜಿ ಯೋಜನೆ ವಿರೋಧಕ್ಕೆ ಅರ್ಥ ಇಲ್ಲ. ರಾಜ್ಯಪಾಲರ ಜೊತೆ ದುರ್ವರ್ತನೆ ಕ್ಷಮ್ಯ ಅಪರಾಧ. ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕಿಡಿಕಿಡಿ. ನರಭಕ್ಷಕ ಚಿರತೆಗೆ ಮಾದಪ್ಪನ ಭಕ್ತ ಬಲಿ ಕೇಸ್. ಅರಣ್ಯ ಅಧಿಕಾರಿಗಳಿಗೆ ಸಚಿವರಿಂದ ಹಿಗ್ಗಾಮುಗ್ಗಾ ಕ್ಲಾಸ್. ಬೇಗ ಸೆರೆ ಹಿಡಿಯಲು ಕೆ ವೆಂಕಟೇಶ್ ವಾರ್. ಭಾರತ ಪಾಕಿಸ್ತಾನದ ಯುದ್ಧ ನಿಲ್ಲಿಸಿದ್ದೇ ನಾನು, ಮತ್ತೆ ಕದನ ವಿರಾಮ ಕ್ರೆಡಿಟ್ಗೆ ಟ್ರಂಪ್ ಹಪಹಪಿ. ದಾವೋಸ್ ಶೃಂಗಸಭೆಯಲ್ಲಿ ಅಮೆರಿಕ ಅಧ್ಯಕ್ಷನ ಬಡಾಯಿ.